Challenge ready? Ready, 1 2 3. ಫಟ್ ಫಟ್ ತಿನ್ಬೇಕೆ.
ನಾ ತಿನ್ನತ್ತಿದ್ದ ಸ್ವೀಟ್ ಅಲ್ಲ, ಮೆಣಸಿನ್ಕಾಯಿ.
ನೋಡಲ್ಲಿ ನಿಮ್ಮ ಮಮ್ಮಿ ತಿನ್ನಾಕತ್ತಾಳೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗತ್ತೀರಿ? ನಾವು ಮಸ್ತ್ ಇದೀವಿ ನೋಡ್ರಿ. ಬರ್ರಿ, ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ.
ಮಮ್ಮಿ, ಇವೇನು ಗೊಂಜಾಳ ಸುಡಾತಿ? ಆದ್ರೂ ಇದನ್ನ ಒಲ್ಯಾಗ ಸುಡ್ಕೊಂಡ್ ತಿನ್ನೋ ಮಜಾನ ಬ್ಯಾರೆ.
ಒಲಿ.
ಇಲ್ಲ ಇಲ್ಲ ಈಗ.
ಈಗ ಒಲೆ ಇಲ್ಲದ ಗ್ಯಾಸಿನ ಮೇಲೆ ಸುಡ್ಬೇಕು ನೋಡಿ ಈಗ.
ಗ್ಯಾಸಿನ ಮ್ಯಾಗು ಚಲೋ ಆಗ್ತಾವಿಲ್ಲ ಅಂತ ಹೇಳಿಲ್ಲ.
ಆ ಟೇಸ್ಟ್ ಚಲೋ ಆಕಲ್ಲ ಒಲೆ, ಕಿಚ್ಚದ ಮೇಲೆ ಸುಡ್ತಿದ್ವಲ್ಲ.
ಅವಾಗಿಂದ ಲೈಫ ಬೇರೆ ಇತ್ತು.
ತಿಂದಿಯನ್ನಿ ಒಂದ್ ಸಲನಾರ ಒಲ್ಯಾಗ ಸುಟ್ಟಿದ್ದೆ?
ಜಗ್ಗಿ ಸುತ್ತ ದಾದಿ ಹೆಂಗ್ ಅಲ್ಲಿ ಹತ್ತಿ ಮುತ್ತೂರಿಗೆ ಹೋಗಿ ಬಂದಾಗ ತರ್ತಿದ್ಲಲ್ಲ ಅವಾಗ. ಅವಾಗ ಹೆಂಗ ದಿನಾ ರಾತ್ರಿ
ಹೌದೌದು.
ಎಲ್ಲಾರು ಊಟ ಮಾಡ ಆದ್ಮೇಲೆ ಹೊರಗ ನಿಂಬೆ ಹಣ್ಣು ಅದೆಲ್ಲ ಉಪ್ಪು ಖಾರ ಅದನ್ನೆಲ್ಲ ಹಚ್ಕೊಂಡ್ ಹೊರಗ್ ವಾಕಿಂಗ್ ಮಾಡ್ಕೊಂತ ತಿಂತಿದ್ವಲ್ಲ ಎಲ್ಲಾರು ನಾವು.
ಹತ್ತಿ ಮಾತ್ರ ತರ್ತದ್ರಲ್ಲ ದಾದಿ.
ಆದ್ರೂ ಒಂದು ಗೊಂಜಾಳ ಒಳಗ್ ಮೂರ್ ಮೂರ್ ಪೀಸ್ ಮಾಡ್ತಿದ್ವಿ ನಾವು.
ಕಡಿಮೆ ಬರ್ತದ್ವ ಅವಾಗ. ಈಗ ಇವ
ಅವಾಗ ಮಂದಿ ಜಾಸ್ತಿ ಇರ್ತಿದ್ರ, ಇವು ಕಡಿಮೆ ಇರ್ತಿತ್ತು. ಈಗ ಉಲ್ಟಾನ ಆಗೈತಿ.
ಇವು ಈಗ 20 ರೂಪಾಯಿ ಮೂರ್ ಅಂತ.
ನೀ 20 ರೂಪಾಯಿ ಕರೆಕ್ಟ್ ತಂದೇನ್ ಮಮ್ಮಿ?
ಒಂದ್ ಅವ್ರಿಗೆ ಹೊಳ್ ಕೊಟ್ಟು ಬಂದೆ, ಬ್ಯಾಡ್ ತಗೋರಿ ಎರಡ ಅಂತೇಳಿ.
ಸರಿ ಬಾಯ್, ನಾ ಸುಡ್ತೀನಿ.
ಸಿಮ್ಮ, ಅದ್ನೇನ್ ಹಿಡ್ದಿ ಕೈಯಾಗ?
ನಾನ್ ನೋಡ್ಬಾಲೆ, ಎಷ್ಟ್ ಸಣ್ಣದು ಇದೈತಿ.
ಇದ ಅದ ಬಸವನ ಹುಳ ಅಂತಾರಲ್ಲ, ಅದ್ರ ಮರಿ ಇದೆ ಸಣ್ಣದ.
ಬಾಳ್ ಸಣ್ಣದೈತಿ.
ಹೌದ, ಸಣ್ಣ ಸಣ್ಣ ಮರಿ ಅದಾವಲ್ಲ ಅವು.
ಹಾ, ನಮ್ಮ ಮನಿ ಒಳಗ್ ನಾನಿ ಇಷ್ಟ್ ದೊಡ್ಡದ ಇದ್ ಬಂದಿತ್ತು.
ಏನ?
ಅದಿರ ಇಂತದ.
ಬಸವನ ಹುಳ.
ಹಾ.
ದೊಡ್ಡದ ಬಂತನ. ಮಮ್ಮಿ ಮನೆಗೆ ಹೋಗ್ಯಾರನ?
ಮನೆಗ್ ಹೋಗ್ಯಾರ ನಾನಿ. ನಂಗಿಲ್ಲೇನು ಬಿಟ್ಟಿ.
ಹೌದನ? ಇರ್ಲಿ ತಗ ನೀನು. ಹೆಂಗಿದ್ರ ಶಾಲ್ ಸುಟ್ಟಿ ಐತಿ, ನಾನಿ ಮನೆ ಫುಲ್ ಎಂಜಾಯ್ ಮಾಡ. ತಳಗೊಂದು ನಾನಿ ಮನೆ ಐತಿ, ಮ್ಯಾಲೊಂದು ನಾನಿ ಮನೆ ಐತಿ, ಮತ್ತು ಬಾಜು ಬಡೆಮಿ ಮನೆ ಐತಿ, ಅದ್ರ ತಳಗ ಜೈರಾ ಆಂಟಿ ಮನೆ ಐತಿ. ಫುಲ್ ಎಂಜಾಯ್. ಮತ್ತು ತಳಗ ದಾದಿ ಮನೆ ಐತಿ. ಇಲ್ಲೇ ಚಲೋ ಅನಿಸ್ತದ ಅದಿಲ್ಲ?
ಹಾ, ಅಲ್ಲಿ.
ಅಲ್ಲಿ ಬೋರ್ ಆಕತಿ, ಅಲ್ಲಿ ಬೋರ್ ಆಕತ್ತದಿಲ್ಲ ನಿಮಗ? ಹೌದ್ವಾ?
ಮಮ್ಮಿ, ಏನ್ ನಡಾತೈತಿ ಇಲ್ಲಿ ಇವತ್ತ?
ಓಮ.
ಏನ್ ನಡಾತೈತಿ ಇವತ್ತಿಲ್ಲ?
ರೊಟ್ಟಿ ಮಾಡೋ ಕಾರ್ಯಕ್ರಮ ನಡೆಯತ್ತತಿ.
ಹೌದಾ? ಟೈಮ್ ಈಗ 9:30 ಆಗಾಗ ಬಂದೈತಿ ಈಗ.
ಏ, ಅವನು 9 ಇಲ್ಲ ಇನ್ನ.
ಇನ್ನೂ ಆಗಾಗ ಬಂದೈತಂದೆ ನಾನು. ಇನ್ನೂ ಆಗಿಲ್ಲ, ಆಗಾಗ ಬಂದೈತಿ ಅಂತಂದೆ ನಾನು.
ದೀದಿ ಮಾಡತ್ತಾಳ.
ಹ್ಞೂ ಹ್ಞೂ
ನಾನು ಒಂದು ಬೇಸಾಗತ್ತೀನಿ.
ಹೌದಾ?
ಹ್ಮ್.
ಬೇಸ್ರಿ ಬೇಸ್ರಿ. ಮಮ್ಮಿ, ನಾ ಒಂದು ಐಡಿಯಾ ಮಾಡೀನಿ.
ಏನು?
ಏನು ಹೇಳ? ನೀನ ದೀದಿ ಲಟ್ಟಸಾತಾಳ, ನೀನ ಬೇಸಾತಿ. ಇದ್ರೊಳಗೆ ಯಾರು ಫಸ್ಟ್ ಇದು ಮಾಡ್ತಾರ, ಯಾರು ಸೋಲ್ತಾರ, ಅವ್ರು ನಾನೊಂದು ಇದು ಗಿಫ್ಟ್ ಕೊಡ್ತೀನಿ.
ಏನು?
ಏನಾರ ಒಟ್ಟು ಕೊಡ್ತೇನ. ಚಾಲೆಂಜ್ ರೆಡಿ? ಹಾ, ರೆಡಿ.
ಆತ್ ನೋಡ್, ನಂದು ಬೇಸಿದ್ದ ಆತ.
ಹಾಗಪ್ಪ, ಎಂತ ಕೇಳಿದೆ ನೀನ?
ಇವ ನೋಡ್ರಿ, ತಮ್ಮನ್ನ ಎದ್ದಾಳ್ರಿ ಜಲ್ದಿ, ನಾನು ಎದ್ದೀನಿ ರೀ. ಯಾಕಂದ್ರೆ ಇವತ್ತು ಶನಿವಾರ ರೀ, ಸ್ಕೂಲ್ ಜಲ್ದಿನೇ ಐತಿ. ನೋಡ್ರಿ, ತಮ್ಮನ್ನಾಗೇನ ನಿದ್ದೆ ಹೋಗಿಲ್ರಿ ಇನ್ನು. ತಲೆ ಬಾಚಿದೆ ರೀ ಈಗ ಆಕೆಗೆ, ಮುಖನ ತಕೊಂಡಾಳ್ರಿ. ಈಗ ಪಟ ಪಟ ಅಂತೇಳಿ ಆಕೆ ಸ್ವಲ್ಪ ಏನು ಮಾಡ್ಬೇಕು? ಅವಲಕ್ಕಿ ಮಾಡಲಿ, ಏನು ಮಾಡಲಿ?
ಇದು ಏನಪ್ಪ ಅದು, ಪುಳಿಯೋಗರೆ ಮಾಡ್ಬೇಕು.
ಪುಳಿಯೋಗರೆ. ಪುಳಿಯೋಗರೆ ಅಂದ್ರೆ ಭಾಳ ಇಷ್ಟ ರೀ ಆಕಿ. ಬರೇ ಪುಳಿಯೋಗರೆನ ಅಂತಾಳಿಕೆ. ಪುಳಿಯೋಗರೆ ಮಾಡ್ಬೇಕಂತ್ರಿ. ಆತು, ಪುಳಿಯೋಗರೆ ಮಾಡ್ತೇನೆ. ಚಾನು ಮಾಡಲಿ?
ಹಾಂ.
ಚಾ ಕುಡ್ದು ಹೋಗ್ತೆ?
ಹಾಂ.
ಹ್ಞೂ, ಆತ. ಹಾಂ, ಸ್ವೆಟ್ರ್ ಹಾಕೆ.
ಹಾಕ್ಯಂತಂತೇಳಿ.
ನಂತರ ಈಗ ಸ್ಕೂಲ್ ಡ್ರೆಸ್ ಬಿಳೆ ತೊಗೋಬೇಕ, ತೊಗೊಳಣಂತ. ಈಗ ಅಲ್ಲಿ ಮಟ್ಟ ಯಾವ ಕಲರ್ ಡ್ರೆಸ್ ಹಾಕೊಂಡು ಹೋಗುವಂತೆ. ನೋಡ್ರಿ, ಭಾಳ ದಿನ ಆದಮೇಲೆ ಸೂರ್ಯಗಣ ಹತ್ತಿದಾರೆ. ಇಲ್ಲಾಂದ್ರೆ ಮಳೆ ನೋಡಿ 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 ಸಾಕಾಗ್ಬಿಟ್ಟತ್ರಿಪ್ಪ. ರಾತ್ರಿನೂ ಮಳೆ, ಏನ್ರಿ, ಹಗಲೆಲ್ಲನೂ ಮಳೆ ಮಳೆ ಮಳೆ. ಒಟ್ಟ ಸೂರ್ಯನ ಮುಖನ ನೋಡಿದ್ದಿಲ್ಲ ನೋಡ್ರಿ ನಾವು. ಬಿಸಿಲು ಅಂತಕ್ಕದ್ದು ಇದ್ದದ್ದೇ ಇಲ್ರಿ. ನೋಡ್ರಿ, ಸೂರ್ಯನ ಮುಖ ನೋಡಿದ್ವು ಅಂತ ಇಂತ. ಅಲ್ಲಿ ನೋಡ್ರಿ, ಮಂಜು ಹೆಂಗೈತ್ರಿ ಅಲ್ಲಿ ಆ ಕಡೆ ಹೊಲದ ಕಡೆ ಎಲ್ಲ. ನೋಡ್ರಿ, ಈಗೆಲ್ಲ ಕಸ ಹೊಡೆದ್ರಿ ಹಂಗದ. ಕಸ ಹೊಡೆದು ಹೊಚ್ಚಲ ಎಲ್ಲ ತೊಳೆದು ಹೊಚ್ಚಲ ನೀರು ಹಾಕಿ ಇಲ್ಲೆಲ್ಲ ನೀರು ಚಾ ಕೊಟ್ಟೀನಿ ರೀ ನಾನು. ಆಮೇಲೆ ಒಳಗಿನ ಓಸು ಬಂಡೆ ಜಮಾ ಮಾಡಿ ಇಟ್ಟೀನಿ ರೀ ಇಲ್ಲಿ. ಗುಬ್ಬಿ ನೋಡ್ರಿ ಎಷ್ಟು ಚಂದ ಐತ್ರಿ, ಕರೀದು ಫುಲ್ ಕರೀದೈತೆ ನೋಡ್ರಿ ಇದು. <laughs> ಭಾಳ ಚಂದ ಐತೆ ನೋಡ್ರಿ. ಅವು ಯಾಕೆ ಬರ್ತಾವಪ್ಪ ಅಂತಂದು ಹೇಳಿದ್ರೆ, ಈಗ ಇಲ್ಲಿ ಅನ್ನ ಇರ್ತೈತಲ್ರಿ, ಅನ್ನ ತಿನ್ನಕ್ಕೆ ಬರ್ತಾವ್ರಿ ಅವು. ಈಗ ಇಲ್ಲಿ ಕುತ್ಕೊಂತ ನೋಡ್ರಿ ಈಗ ಬಂದು. ಇವ ನೋಡ್ರಿ, ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡೆ ರೀ. ಫಸ್ಟ್ ಚಾ ಇಟ್ಟೇನಿ ರೀ. ಯಾಕಂದ್ರೆ ಫಸ್ಟ್ ಮುಖ ತಕೊಂಡ ತಕ್ಷಣ ಚಾ ಬೇಕ್ರಿ, ನಮಗೂ ಬೇಕ್ರಿ, ತಮ್ಮನಾಗ ಬೇಕು, ಎಲ್ಲಾರ್ಗೂ ಬೇಕ್ರಿ. ಹಾಗಾಗಿ ಚಾ ಇಟ್ಟೇನಿ ರೀ. ಚಾ ಕುಡೋದ್ರೊಳಗೆ ಮತ್ತೆ ಈಗ ಪುಳಿಯೋಗರೆ ಮಾಡ್ತೇನೆ ರೀ. ಆಮೇಲೆ ಹಾಲು ನೋಡ್ರಿ ಇಲ್ಲಿ ನಿನ್ನೆ ಉಕ್ಕಿ ಬಿಡ್ತಾರೆ ಇದು ರಾತ್ರಿ ಬಿಸಿ ಮಾಡೋ ಮುಂದೆ. ಎಲ್ಲ ಕಂಠದ ಕಡೆಗೆಲ್ಲ ಕೆನೆ ನೋಡ್ರಿ. ಈ ಹಾಲು ಭಾಳ ಚಲೋ ಬರ್ತಾವೆ ನೋಡ್ರಿ ಇವು. ಈ ಥರ ಎಣ್ಣೆ ಎಣ್ಣೆ ನೋಡ್ರಿ ಹೆಂಗೆ ಕಾಣಕತ್ತೈತಿ. ಅದು ಪೂರ ಕೆನಿರಿ ಅದು. ಚಾದೊಳಗೆ ಹಾಕೊಂಡು ಕುಡಿಯತ್ತಿದಪ್ಪ ಅಂದ್ರೆ ಅಷ್ಟು ರುಚಿ ಆಕೈತೆ ನೋಡ್ರಿ ಚಾ. ಇವ ನೋಡ್ರಿ, ಪುಳಿಯೋಗರೆ ರೆಡಿ ಆತ್ರಿ. ಡಬ್ಬಿಗನ ಹಾಕಿನಿ. ಈಗ ಇದು ನೀರಿನ ಬಾಟ್ಲಿ ತುಂಬಿ ಕೊಡ್ತೇನೆ ರೀ.
ನೋಡಲ್ ಗುಬ್ಬಿ ಎಷ್ಟು ಬರಾಕತ್ತಾವ. ಮತ್ತೆ ಇಲ್ಲೇ ಬರ್ತಾವ. ಅದು ತಿನ್ನಂತ ನೋಡಲ್ಲ, ಹೌದಲ್ಲ?
ಹೌದು.
ಯಾಕ ರತ್ನ ಪಕ್ಷಿ, ರತ್ನ ಪಕ್ಷಿ ಬರ್ತೈತೆ, ಯಾಕ ಬಂದಿಲ್ಲ ನೋಡು. ಇವತ್ತೊಂದು ಬೆಳಗ್ಗೆ ಬೆಳಗ್ಗೆ ಏನೋ ಬುಕ್ ಬುಕ್ ಕುಕ್ ಕುಕ್ ಅಂತತ್ತಾವ ಬಂದು, ಹೌದಲ್ಲ? ನೋಡ್ರಪ್ಪ, ಈಗ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡೇನಿ ರೀ ನಾನು. ಈಗ ಇಲ್ಲಿ ಸಾರಿಗೆ ಎಲ್ಲ ಹಾಕಿಟ್ಟೇನಿ ರೀ ನಾನು. ಬ್ಯಾಳೆ, ಆಮೇಲೆ ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ ಎಲ್ಲ ಹಾಕಿಟ್ಟೇನಿ ರೀ. ಈಗ ಇದಕ್ಕೆ ನೀರು ಹಾಕಿ ಸಿಟಿ ಮಾಡಕ್ಕೆ ಇಡ್ತೀನಿ ರೀ. ಕಸದ ಗಾಡಿ ಮಾತ್ರ ಅಲ್ಲಿವರೆಗೂ ಹೋಗಿ ಕಸ ಚೆಲ್ಲಿ ಬರ್ತಾನೆ. ಒಂದು ಸೈಡ್ ಸಾರಿಗೆ ಇಟ್ಟೇನಿ ರೀ, ಅದು ಸಿಟಿ ಆಗತ್ತೈತೆ. ಮತ್ತು ಈಗ ಇಲ್ಲಿ ಈ ಕಡೆ ಒಂದು ಸೈಡ್ ಕುಕ್ಕರ್ ಒಳಗೆ ಅನ್ನಕ್ಕೆ ಇಟ್ಟೇನಿ ರೀ. ಅದು ಅನ್ನ ಆತ ಅಂತ ಹೇಳಿದ್ರೆ ಚೌಳಿಕಾಯಿ ಪಲ್ಯ ಮಾಡ್ತೇನೆ ರೀ. ಈ ಬಾಕ್ಸ್ ಒಳಗೆ ಹಾಕಿಟ್ಟಿದ್ದೆ ನಾನು ಚೌಳಿಕಾಯಿನ, ಇವನ್ನ ಈಗ ಸೋಸ್ಬಿಡ್ತೇನೆ ರೀ. ಈಗ ನೋಡ್ರಿ, ನಾನು ಚೌಳಿಕಾಯಿ ಕ್ಲೀನಾಗಿ ಸೋಸ್ಕೊಂಡೆ ರೀ, ಅವ್ನ ತೊಳ್ಕೊಂಡೆ. ಈಗ ಅವನ್ನ ಹುರ್ಕೊಂತೀನಿ ರೀ. ಕೆಂಪಗಂಗೆ ಎಣ್ಣೆ ಹಚ್ಚಿ ಹುರಿಬೇಕ್ರಿ ಅವನ್ನ. ಎಷ್ಟು ಎಳೆಯದ ನೋಡ್ರಿ ಚೌಳಿಕಾಯಿ. ನೋಡ್ರಿ, ಬ್ಯಾಳೆ ಎಷ್ಟು ಮಸ್ತ್ ಕುದ್ದು ಬಿಟ್ಟಾವ್ರಿ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದ್ರೆ ನೋಡ್ರಿ, ಇಲ್ಲಿ ನಮ್ಮ ಕುಕ್ಕರ್ ಯಾಗ ತೆಗಿತ್ರಿ, ಒಲೆ ಮೇಲೆ ಇಟ್ಟರ್ ಥರ ಆಗ್ಬಿಟ್ಟತ್ರಿ ಇದು ಕರ್ರಗೆ. ಇದು ಯಾಕೆ ಹಿಂಗೆ ಆಗ್ತತೇನ್ರಿ? ಮತ್ತು ಇದನ್ನೆಲ್ಲ ಕ್ಲೀನ್ ಮಾಡ್ಕೊತಾನೆ ಇರ್ತೀವಿ ರೀ. ಅಂದ್ರೆ ಇದ್ರೊಳಗೆ ಏನಿಲ್ರಿ, ಎಲ್ಲ ಕರೆಕ್ಟಾಗಿ ಐತ್ರಿ. ಇದ್ರೊಳಗೆ ಏನಾರು ಸಿಕ್ಕಂತಪ್ಪ ಚಾಗಿ ಉಕ್ಕಿ ಅಂತ ಹೇಳಿದ್ರೆ ಕರ್ಗಾಗ್ತದ ಅವ್ರಿ ಒಂದೊಂದು ಸಲ. ಇದು ಕ್ಲೀನ್ ಐತ್ರಿ ಮೋಸ್ಟ್ಲಿ. ಇದು ಏನು ಕ್ಲೀನ್ ಮಾಡ್ಕೋಬೇಕೇನ್ರಿ ಇದನ್ನು. ಇದನ್ನು ಕ್ಲೀನ್ ಮಾಡಿಲ್ರಿ ನಾನು. ಇದನ್ನು ಕ್ಲೀನ್ ಮಾಡ್ಕೊಂಡ್ಮೇಲೆ ಆ ಥರ ಏನಾರು ಕರ್ರಗೆ ಬರಂಗಿಲ್ಲ ಏನ್ರಿ ಅದು. ಇಲ್ಲೇನಾದ್ರೂ ಕುತ್ಕೊಂತಪ್ಪ ಅಂತಂದು ಹೇಳಿದ್ರೆ ಚಹಾ ಪುಡಿದು ಅದೆಲ್ಲ ಅದು ಕರ್ರಗೆ ಬರ್ತೈತ್ರಿ. ಆಮೇಲೆ ಕ್ಲೀನ್ ಮಾಡ್ತೀನಿ ರೀ ಅದನ್ನ. ಈಗ ನೋಡ್ರಿ, ಅಡುಗೆ ಮಾಡೋದೆಲ್ಲ ಕೆಲಸ ಮುಗೀತ್ರಿ. ಸ್ವಲ್ಪ ಬಾಂಡೆ ಇದ್ದು ಬಾಂಡೆನೂ ತಿಕ್ಕಿದೆ ರೀ. ಈಗ ನಾಷ್ಟ ಮಾಡಿದೆ ರೀ. ನಾಷ್ಟಕ್ಕೆ ಈಗ ಅವಲಕ್ಕಿ ಮಾಡೀನಿ ರೀ. ಆಮೇಲೆ ಜೊತೆಗೆ ಚಾ. ನಮ್ಗೆ ಏನೇನು ರೂಢಿ ಆಗ್ಬಿಟ್ಟತ್ರಿ ಅದು, ಅವಲಕ್ಕಿ ಜೊತೆ ಸ್ವಲ್ಪ ಚಹಾ ಕುಡ್ಕೊಂತ ಅವಲಕ್ಕಿ ತಿಂದಂದ್ರೆ ಅದೊಂಥರ ಏನೋ ಟೇಸ್ಟ್ ಡಿಫ್ರೆಂಟ್ ರೀ, ಚಲೋ ಅನಿಸ್ತದೆ. ಹಾಗಾಗಿ ನಾವು ಅವಲಕ್ಕಿ ತಿನ್ಕೊಂತ ಚಹಾ ಕುಡಿತೀವಿ ರೀ. ಬಿಸಿಲಂತೂ ಮಸ್ತ್ ಬಿದ್ದೈತ್ರಿ ಇವತ್ತು. ಇವನು ಇಡ್ಲಿ ಸ್ವಲ್ಪ ಇಲ್ಲೇ ಆರಾಕಿಡ್ತೀನಿ ರೀ, ಯಾಕಂದ್ರೆ ಮಳೆ ಬಂದೆಲ್ಲ ತೊಯ್ದು ಬಿಟ್ಟವ್ರಿ ಇವು. ಎದಕ್ಕಪ್ಪ ಅಂತಂದು ಹೇಳಿದ್ರೆ ಇದು ದೇವ್ರ ಮುಂದೆ ಚಿರಾಕ್ ಹಚ್ದಾಗ ಲೋಬಾನ ಹಾಕಕ್ಕೆ ಬೇಕಲ್ರಿ. ಹಾಗಾಗಿ ನಮ್ಮ ಅಪ್ಪ ಕೊಟ್ಟಿದ್ರಿ ಮೊನ್ನೆ, ದೊಡ್ಡಪ್ಪ. ಮತ್ತು ಫಸ್ಟಿಗೆನ ನಮ್ಮ ಚಾಚಿ ಕೊಟ್ಟಿದ್ರು ಅವು ಎಷ್ಟೋ ದಿನ ಈ ಮನೆಗೆ ಬಂದಾಗನ ಕೊಟ್ಟಿದ್ರು ಅವರು. ಇಲ್ಲಿವರೆಗೂ ಆದೂರಿಪ್ಪ ಇವು. ಮತ್ತು ಮೊನ್ನೆ ನಮ್ಮ ಅಪ್ಪನ ಕಡೆ ಇದ್ವನ ಇಸ್ಕೊಂಡೆ ನಾನು. ಯಾಕಂದ್ರೆ ಅವರು ಒಲಿ ಅದು ಹಚ್ತಾರಲ್ರಿ ನೀರು ಕಾಸಕ್ಕೆ, ಅದು ಅಲ್ಲಿ ಹಾಕವ್ರಿ ಅವ್ರ ಮನ್ಯಾಗ ಇಡ್ಲಿ. ಅದಕ್ಕೆ ಕೊಡುವಪ್ಪ ಅಂದೆ, ಕೊಟ್ಟು ಕಳ್ಸಾಳ್ರಿ ಆಕೆ. ಅವು ಇಲ್ಲಿ ಹೊರಗೆ ಇಟ್ಬಿಟ್ಟಿವಲ್ರಿ, ಒಂದಿನ ಎಲ್ಲ ತೊಯ್ದು ಬಿಟ್ಟವ್ರಿ ಇವು. ಅದಕ್ಕೆ ಈಗ ಆರಿಡ್ತೀನಿ ರೀ ಇವನ್ನ. ಇದು ನಮ್ಮ ನಾನಿಯರು ಏನು ಮಾಡ್ತಿದ್ರಪ್ಪ ಅಂತ ಹೇಳಿದ್ರೆ ಇದನ್ನು ಮಾಡ್ತಿದ್ರಿ, ಇದಕ್ಕೆ ಹಲ್ತಿಕ್ಕದ್ದು ಪುಡಿ, ಇಡ್ಲಿ ಪುಡಿ ಮಾಡ್ತಿದ್ರಿ. ಇದು ಸಣ್ಣಗೆ ಅರ್ದು ಇದಕ್ಕೆ ಉಪ್ಪು ಹಾಕಿ ಅರ್ದು ಅದನ್ನು ಸಾಣ್ಗಿಗೆ ಹಾಕಿ ಆ ಒಂದು ಡಬ್ಬಿ ಒಳಗೆ ತುಂಬಿಡ್ತಿದ್ದೆ ರೀ ಎಷ್ಟೋ ದಿನ ಮಟನ. ಎಷ್ಟು ತೊಗೊಂಡು ಇಡ್ಲಿ ಕುತ್ಕೊಂಡು ಒಂದಿನ ದುಂಡಿ ಇತ್ತು ರೀ ಅಲ್ಲಿ, ದುಂಡಿ ತೊಗೊಂಡು ಅರಿ ಒಳಗೆ ಹಾಕಿ ಅರ್ಧ ಅರ್ಧ ಇಡ್ತಿದ್ದೆ ರೀ. ಎಷ್ಟು ಮಸ್ತ್ ಆಕೈತೆ ಗೊತ್ತೇನ್ರಿ? ಹಲ್ಲಂತ್ರ ಅಷ್ಟು ಸ್ವಚ್ಛ ಗಟ್ಟಿ ಆಕದ್ದು ನೋಡ್ರಿ. ಕ್ಯಾ ಹುವಾ? हाँ? कल कहाँ गई थी मत? हाँ? गाँव गई थी? कौन कौन गए थे?
अम्मी।
हाँ।
अम्मी।
हाँ।
दो दो दादा।
दो दो चाचा।
दादी। मम्मी। अत्ती। मम्मी। नूनू। मम्मी। मम्मी।
भी कौन गए थे?
नूनू।
नोनू भी?
मम्मी तो।
होय। अम्मू? अम्मू भी आई थी क्या? अय्यो।
मम्मी।
सब जने गए थे क्या? क्यों गए थे गाड़ी के ऊपर? हाँ।
नानू। मम्मी।
सब जने गए थे क्या अम्मा? भी मुझे छोड़ गई तो मत। मुझे नहीं बुला ले गई तू। मुझे नहीं बुला ले गई तो माँ हीरो। अब एक बार बुला जाती है। क्यों गाड़ी के ऊपर गए थे? क्या क्या खाए मामा? क्या खाए वहाँ? जिज्जी। भी। हाँ। ओए। ನೋಡ್ರಪ್ಪ, ನಿನ್ನೆ ಊರ್ಗ್ ಹೋಗಿದ್ರಂತ್ರಿ ಇವ್ರು. ಅದೆಲ್ಲ ಹೇಳಕತ್ತಾಳ್ರಿ ಬಂದು, ಯಾರ್ಯಾರು ಹೋಗಿದ್ರು, ಯಾರ್ಯಾರಿಲ್ಲ, ಅಲ್ಲಿ ಏನೇನು ತಿಂದ್ರು ಎಲ್ಲ ಹೇಳಕತ್ತಾಳ್ರಿ ಬಂದು. ಕೈ ಮಾಡಿ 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 ಇರಮ್ಮ. ಹೋಗಿನಮ್ಮ, अबे बार बुला जाना देख मुझे। हाँ।
मम्मी।
ते क्या करती? ಇಡ್ಲಿ ಮಾಡ್ಬೇಕಂತ ಹೇಳಿ ಇಡ್ಲಿ ರವೆ ನೆನೆ ಹಾಕೀನಿ ಇಲ್ಲಿ. ಒಂದೊಂದು ಸರ ತೊಳೆದು ನೀರು ಹಾಕಿ ಇಟ್ಟೀನಿ ರೀ. ಆಮೇಲೆ ಬೇರೆ ಇದು ಗುಂಡಿ ಒಳಗೆ ಉದ್ದಿನ ಬೇಳೆ ಹಾಕಿಟ್ಟೀನಿ ರೀ. ಇದನ್ನು ರಾತ್ರಿ ಅರ್ಧ ಅದ್ರೊಳಗೆ ಮಿಕ್ಸ್ ಮಾಡ್ಬೇಕ್ರಿ. ಅದಕ್ಕೆ ಇನ್ನು ಬೇರೆ ನೆನೆ ಹಾಕೀನಿ ರೀ. ರಾತ್ರಿ ಅನ್ನೋ ಮಟ್ಟ ಚಲೋ ಹೊತ್ನಾಗ ನೆಂದು ಬಿಡ್ತಾವ್ರಿ ಇವು. ಇಡ್ಲಿಗೆ ಉದ್ದಿನ ಬೇಳೆ ಸ್ವಲ್ಪ ಹೆಚ್ಚಿಗೆ ಹಾಕ್ಬೇಕ್ರಿ, ಅಂದ್ರೆ ಮೆತ್ತಗೆ ಹಾಕವ್ರಿ. ಅದಕ್ಕೆ ಸ್ವಲ್ಪ ಭಾಳಷ್ಟು ಉದ್ದಿನ ಬೇಳೆನೇ ಹಾಕೀನಿ ರೀ ನೆನೆ. ನೋಡ್ರಿ, ಎರಡೆರಡು ಟ್ರೈನ್ ರೀ ಇದ್ರ ಬದ್ರ.
ಆ ಕಡೆ ಮಾಲ್ಗಾಡಿ, ಈ ಕಡೆ ಮಾಲ್ಗಾಡಿ. ನೂನ ಐಮಾ.
ನೂನುಗ್ ರೆಡಿ ಮಾಡ್ಕೊಂಡು ಕರ್ಕೊಂಡ್ ಬಂದೇನಿ.
ಹೌದನ ನೂನ? कम बता, टिपका कहाँ का लगा ली मैं? तेरा इसका टिपका देखो.
ನಿನ್ನೊಬ್ರು ಕಮೆಂಟ್ ಮಾಡಿದ್ರೆ, ನೀವೇನ್ರಿ ಮೆಣಸಿನ್ಕಾಯಿ ಹಂಗಟ್ರಿ ಬಾಕ್ಸ್ ಒಳಗೆ ಅಂತೇಳಿ.
ಹಾಂ ರೀ. ಹೌದ್ರಿ.
ಅದ್ರ ಏನಂತಾರ ಅದು ಮ್ಯಾಗಿಂದ?
ತುಂಬ.
ಹಾಂ, ಅದನ್ನ ತುಂಬ ತೆಗಿಬೇಕಂತೆ, ಬಾಕ್ಸ್ನಾಗ ಇಡಬೇಕಂತೆ.
ಅದಕ್ಕೆ ನಾವು ತುಂಬ ತಡ್ರಿ. ಆ ಕಮೆಂಟ್ ನೋಡ, ನಮಗೆ ಗೊತ್ತಿದ್ದಿಲ್ಲ, ಹಂಗ ಇಟ್ಬಿಟ್ಟಿವಿ ನಾವು. ಆದ್ರ ಮೆಣಸಿನ್ಕಾಯಿ ನೋಡ್ರಿ ಎಷ್ಟು ಮಸ್ತ್ ಕಾಣಕತ್ತಾವ.
ಮೆಣಸಿನ್ಕಾಯಿ ಚಲೋ ಅದಾವು. ಆಮ್ಯಾಗ ಬಾಕ್ಸ್ ತುಂಬ ಅದಾವು.
ಹೌದ್ರಿ.
ಯಾಕೆ ನೀವು ಒಂದು ಗೇಮ್ ಮಾಡಬೇಡ್ರಿ ಈಗ?
ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ ಎನ್ಸೋದು.
ಮೆಣಸಿನ್ಕಾಯಿ ಅನ್ಸೋದಲ್ಲ, ಮೆಣಸಿನ್ಕಾಯಿ ಎಲ್ಲರ್ಕಿಂತ ಹೆಚ್ಚಿಗೆ ಯಾರು ತಿಂತೀರಿ ಅಂತೇಳಿ ನೋಡೋಣ ಇವತ್ತು. ನೀ ತಿಂತೀವೋ, ನೀ ತಿಂತೀವೋ ಅಂತೇಳಿ.
ಸುಮ್ ಕುಂದ್ರಿಪ್ಪ.
ಏನೋ ಏನಾದ್ರು ಸ್ವೀಟಿನ ಚಾಲೆಂಜ್ ಇಟ್ಟಿದ್ರೆ ನೋಡೋದು ಆಕಿತ್ತು.
ನಾವೇ ಮಾಡಮ್ ಬರ್ರಿ.
ಏನು, ನಾನೇ ಮಾಡೋಣ?
ಎಷ್ಟು ಎಷ್ಟು ತಿಂತೀವಿ ನಾನು ಸಾನಿ ಕೌಂಟ್ ಮಾಡ್ತಾ.
ಹಾ, ಬರ್ರಿ.
ಹಾ.
ಹಂಗಾರೆ ಸಾನಿಯಾ?
ಇದಕ್ಕೆ ಹೋಗಿ ಹಿಟ್ಟು ಹಚ್ಚಿ ಕರ್ಕೊಂಬರ್ಲೇನ ಮಿರ್ಚಿ?
ಬ್ಯಾಡ ತಡಿ, ನಾನು ಮಮ್ಮಿ ಮಾಡ್ತೀನಿ.
ಮಿರ್ಚಿ ಅಂದ್ರೆ ನೀ ಹೆಚ್ಚಿಗೆ ತಿಂತಿ.
ಇಲ್ಲಪ್ಪ, ಬ್ಯಾಡ ತಡಿ, ನಾನು ಮಮ್ಮಿ ಮಾಡ್ತೇನೆ. ಬಾ ಮಮ್ಮಿ, ಫಸ್ಟ್ ಮಿರ್ಚಿ ಮಾಡ್ಕೊಂಡ.
ಈಗ ಈಗ ಮಾಡ್ತಾ ಅಂತಡ್ರಿ, ಈಕೆ ನಾ ಮಾಡ್ತಿ ತಡ್ರಿ. ಎಷ್ಟು ತಿಂತಾವ ನೋಡೋಣ.
ಫಸ್ಟ್ ಇದನ್ನ ಕರಿಬೇಕ.
ಹಾಂ, ಸುಮನ, ಸಾನಿಯಾ.
ಪಪ್ಪ, ನಿನ್ ಮಾತು ಸೀರಿಯಸ್ ತಗೊಂಡಿ ನೋಡ್.
Challenge ready?
ಹ್ಮ್.
Ready, 1, 2, 3. ಫಟ್ ಫಟ್ ತಿನ್ಬೇಕೆ.
ನಾ ತಿನ್ನತ್ತಿದ್ದ ಸ್ವೀಟ್ ಅಲ್ಲ, ಮೆಣಸಿನ್ಕಾಯಿ.
ನೋಡಲ್ಲಿ ನಿಮ್ಮ ಮಮ್ಮಿ ಹಂಗೆ ತಿನ್ನಾಕತ್ತಾಳೆ. ಯಾಕೆ ಸಾನಿಯಾ, ಏನಾತೆ? ನೀವಿನ್ನ ಸುಮ್ಮನೆ.
ಒಂದಕ್ಕ.
ನೀನನ್ನು ಪೂರ ತಿನ್ನೆ. ಯಾಕೆ ನೀವು ಒಂದಕ್ಕೆ ಅಂದಿ? ನೀ ಹೇಳೋದು ಕೇಳಿಬಿಟ್ರೆ ಈಗೇನಪ್ಪ, ಆಕಿ 10 ಮೆಣಸಿನ್ಕಾಯಿ ತಿಂತಾಳ ಅನ್ಬೇಕೆ. ನೀನು ನೋಡಿದ್ರೆ ಒಂದಕ್ಕನೆ.
ಗಾಜರ್ ಕಾಯಿ ತಗೊಂಡ್ ಬಾ.
ನೋಡಿ, ಸಾನ್ಯಾಗ ಗಾಜರ್ ಕಾ ಹಲ್ವಾ ನೆನಪು ಬಂತೆ. ಏನು ನೀನು ಒಂದು ಮೆಣಸಿನ್ಕಾಳಗ ಇನ್ನೂ ಅರ್ಧನ ತಿಂದಿಲ್ಲ, ಅದೇ ನಿನ್ನ ಖಾರ ಹತ್ತಿ ನೀ ಅಂತ ಮಂದಿ ಶಿರಾ.
ಸಿರಾರಿಪ್ಪ ಇದ.
ಈಗ ನೋಡಿ, ಶಿರಾ ನೀ ಪೂರ ತಿಂತಿ.
ಕಡೆ ಖಾರ ಮೆಣಸಿನ್ಕಾಯಿ.
ನಿನ್ನ ಖಾರ ಹತ್ತಿ ನೀನು ಶಿರಾ ತಿನ್ನಾಕತ್ತಿ. ಸಾನ್ಯಾ ಖಾರ ಹತ್ತಿ ಸಾನ್ಯಾ ನೋಡ್ರಿ ಇಲ್ಲಿ ಗಾಜರ್ ಕಾ ಹಲ್ವಾ ತಿನ್ನಾಕತ್ತಾಳೆ.
ಯಪ್ಪ, ಯಾವ ಗೇಮ್ ಆಡಿದ್ರು ಮೆಣಸಿನ್ಕಾಯ್ದು ಗೇಮ್ ಆಡಬಾರ್ದ್ರಿಪ್ಪ. ಬಾಯೆಲ್ಲ ಬಗ್ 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 ಉರಿಯಾಕತ್ರ, ಅಷ್ಟು ಖಾರ ಅದಾವ್ರಿ ಮೆಣಸಿನ್ಕಾಯಿ. ನಾವು ದಪ್ಪದ ಮೆಣಸಿನ್ಕಾಯಿ ಖಾರ ಅದೆಲ್ಲ ತಡಿ ನೋಡೋಣ ಅಂತಂದು ಹೇಳಿ, ಯಾಕಂದ್ರೆ ರೊಟ್ಟಿ ಒಳಗೆ ಅದೆಲ್ಲ ಕಡ್ಕೊಂಡು ತಿಂತಿರ್ತಾರಲ್ರಿ, ನೋಡೋಣ ತಡಿ ಖಾರ ಇಲ್ಲ ಅಂತೇಳಿ ನಾವು ಕಡ್ದ್ರಿಪ್ಪ. ಫಸ್ಟಿಗೆ ಏನೋ ತುದಿ ತುದಿ ತಿಂದ್ರಿ, ಸ್ವಲ್ಪ ಏನೋ ಖಾರ ಹತ್ತಲಿಲ್ಲ. ಆಮೇಲೆ ಖಾರ ಖಾರ ಕಡಿದ್ರಾಗ ಯಪ್ಪ ಅಷ್ಟು ಖಾರ ಹತ್ತಿತ್ತು ನೋಡ್ರಿಪ್ಪ, ಸಿಕ್ಕಾಪಟ್ಟೆ ಖಾರ ರೀಪ್ಪ. ಅದೇ ಮೆಣ್ಸಿನ್ಕಾಯಿ ಅದೆಲ್ಲ ಚಾಲೆಂಜ್ ಮಾಡ್ತಾರೆ, ಅದೆಲ್ಲ ನೋಡ್ತಿರ್ತೀವಲ್ಲ, ಅದು ಹೆಂಗೆ ತಿಂತಾರೋ ಏನೋ, ನಮಗಂತ್ರ ಆಗ್ಲಿಲ್ರಿಪ್ಪ ತಿನ್ನೋದು.
ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.